ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಪಕ್ಕ ನಮ್ಮ ಹಳ್ಳಿ ಅಥವಾ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಕಡಲೆ ಮತ್ತು ಈ ಸೀಸನಲ್ಲಿ ಸಿಗುವಂತಹ ಹಲಸಿನ ಬೀಜವನ್ನು ಹಾಕಿಬಿಟ್ಟು ಮಸಾಲೆ ಇಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲನ್ನು ಫಸ್ಟ್ ಟೈಮ್ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ, ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ತೊಗೊಂಡಿದ್ದೀನಿ. ಆ ಕಪ್ಪಲ್ಲಿ ಎರಡು ಕಪ್ಪಿನಷ್ಟು ಕಡಲೆಯನ್ನು ತೊಗೊಂಡು ನೆನೆಸಿಟ್ಕೊತಾ ಇದ್ದೀನಿ. ಒಂದು ಐದಾರು ಅವರ್ ನೆನೆಸಿಡಬೇಕು. ತಣ್ಣೀರಲ್ಲಾದರೆ, ಬಿಸಿನೀರಲ್ಲಾದರೆ ಒಂದು ಅವರ್ ಆದರೆ ಸಾಕಾಗುತ್ತೆ, ನೆಂದೋಗುತ್ತೆ. ನೋಡಿ, ನಾನು ಬಿಸಿನೀರಲ್ಲಿ ಒಂದು ಅವರ್ಗೆ ನೆನೆಸಿಟ್ಕೊಂಡಿರೋದು. ನೋಡಿ, ಒಂದು ಅವರ್ ಆದಮೇಲೆ ನೆನೆದಿದೆ. ನೋಡಿ ನೋಡಿ ನೆಂದಿದೆ. ಇವಾಗೆಲ್ಲ ಎರಡು ಸತಿ ತೊಳ್ಕೊಂಡು ಎತ್ಕೊಂಡ್ಬಂದಿದ್ದೀನಿ ಹಾಗೆ. ಈಗ ನೋಡಿ, ಒಂದು ಕುಕ್ಕರ್ಗೆ ನೆನೆಸಿಟ್ಕೊಂಡಂತಹ ಕಡಲೆಯನ್ನು ಅದರೆಲ್ಲ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ಕಡಲೆ ನಿಮ್ಗೆ ಇನ್ನೂ ಕ್ವಾಂಟಿಟಿ ಕಡಿಮೆ ಬೇಕು ಅಂದರೆ ಇನ್ನೂ ಕಡಿಮೆಯಲ್ಲೂ ಹಾಕ್ಕೊಂಡು ಮಾಡ್ಕೋಬೋದು. ಇನ್ನೂ sambar ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು ಕಡಲೆಯನ್ನು. ನಾನು ಎರಡು ಕಪ್ಪಿನಷ್ಟು ನೆನೆಸಿಟ್ಕೊಂಡಿದ್ದೆ, ಎಲ್ಲ ಟೋಟಲ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಸಾಂಬಾರಿಗೆ ಬೇಕಾಗುವಷ್ಟು ನೀರನ್ನು ಹಾಕ್ಕೊಂಡು ಮುಚ್ಚಳ ಕ್ಲೋಸ್ ಮಾಡಿ ಒಂದು ಎರಡು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ನೋಡಿ, ಎರಡು ವಿಸಿಲ್ ಬರುವಷ್ಟೊತ್ತಿಗೆ ನಾನು ಹಲಸಿನ ಬೀಜವನ್ನು ತೊಗೊಂಡಿದ್ದೀನಿ. ಅದ್ರ ಒಳ ಮೇಲೆ ಸಿಪ್ಪೆ ಇರುತ್ತೆ, ಸಿಪ್ಪೆ ಎಲ್ಲ ತೆಗ್ದಾಕ್ಬಿಟ್ಟು ನೋಡಿ, ಆ ರೀತಿ ಎಲ್ಲ ಒಡೆದಿಕ್ಕೋಬೇಕು. ನಾನು ಕಟ್ ಮಾಡ್ಕೊಂಡಿಲ್ಲ, ಒಡೆದಿಟ್ಕೊಂಡು ಆ ಥರ ಅದ್ರ ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗ್ದಾಕಿದ್ದೀನಿ. ವೈಟಾಗಿರುತ್ತೆ, ಅದನ್ನೆಲ್ಲ ತೆಗ್ದಾಕ್ಬಿಟ್ಟಿದ್ದೀನಿ. ಈಗ ನೋಡಿ, ಅದನ್ನು ಅಷ್ಟೇ ತೊಳೆದ್ಬಿಟ್ಟು ಈಗ ಸೈಡ್ಗೆ ಇಟ್ಕೋಬೇಕು. ನಾವು ತಿಂದ್ಬಿಟ್ಟು ಬಿಸಾಕ್ತೀವಿ ಆ ಬೀಜನ. ಬೀಜನ ಬಿಸಾಕೋ ಬದಲು ಈ ರೀತಿ ಸಾರು ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಎಲ್ಲನೂ ಅಷ್ಟೇ ತೊಳೆದ್ಬಿಟ್ಟು ಸೈಡ್ಗೆ ತೆಗೆದು ಇಟ್ಕೊತಾ ಇದ್ದೀನಿ. ಇವಾಗಲೇ ಹಾಕಿಬಿಟ್ರೆ ಕಡಲೆಯಲ್ಲಿ ನುಣ್ಣಕ್ಕೆ ಆಗೋಗುತ್ತೆ, ಅದರಿಂದ ನಾನು ಹಾಕ್ತಾಯಿಲ್ಲ. ಮಸಾಲೆ ಹಾಕಿದಾಗ ಹಾಕ್ತೀನಿ, ಬೇಗ ಬೆಂದೋಗುತ್ತೆ ಆದ್ದರಿಂದ. ಈಗ ನೋಡಿ, ಒಂದು ಜಾರಿಗೆ ಒಂದು ಇಂಚಿನಷ್ಟು ಶುಂಠಿ, ಅರ್ಧ ಕಾಯಿಯಷ್ಟು ಕೊಬ್ಬರಿ, ಅರ್ಧ ಗಡ್ಡೆ ಈರುಳ್ಳಿ. ನಾನು ಹಸಿ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದರೆ ನೀವು ಫ್ರೈ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬೋದು. ನೋಡಿ, ನಾನು ಆ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಎರಡು ಚಮಚದಷ್ಟು ಧನಿಯಾ ಪೌಡರು, ಅಚ್ಚ ಖಾರದ ಪುಡಿ ಒಂದೂವರೆ ಚಮಚದಷ್ಟು. ಬೇಕು ಅಂದರೆ ಖಾರಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಒಂದು ಇಂಚಿನಷ್ಟು ಚಕ್ಕೆ, ನಾಲ್ಕರಿಂದ ಐದು ಲವಂಗ, ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ನುಣ್ಣಕ್ಕೆ ರುಬ್ಕೋಬೇಕು. ಬೇಕು ಅಂದರೆ ನಿಮಗೆ ಕೊತ್ತಿನ ಕೊತ್ತಂಬರಿ ಇದ್ದರೆ ಹಾಕ್ಕೋಬೋದು. ಪುದೀನ ಕೊತ್ತಂಬರಿ ನಾನು ಏನೂ ಹಾಕ್ಕೊಂಡಿಲ್ಲ. ಈಗ ನೋಡಿ ಮೂರು ವಿಸಿಲ್ ಆಗಿದೆ. ಎರಡರಿಂದ ಮೂರು ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ, ನೆಂದಿರುತ್ತೆ ಅಲ್ವ ಅದಕ್ಕೆ. ನೋಡಿ ಕಾಳು ಬೆಂದಿದೆ. ನೋಡಿ ಒಂದು ಎತ್ಕೊಂಡು ಕೈಯಲ್ಲಿ ಇಸ್ಕ್ ನೋಡಿದ್ರೆ ಸಾಕು, ಆ ರೀತಿ ಬೆಂದಿರುತ್ತೆ. ನೋಡಿ ಆಗಿದೆ. ಈಗ ರುಬ್ಕೊಂಡಂಥ ಮಸಾಲೆಯನ್ನು ಅದರೆಲ್ಲ ಹಾಕ್ಕೋಬೇಕು. ಸ್ವಲ್ಪ ಚಿಕ್ಕದಾಗಿ ಜಾರನ್ನು ತೊಳೆದ್ಬಿಟ್ಟು ಆ ನೀರನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಮಾಮೂಲಿ ತೆಳ್ಳಕ್ಕೆ ಇದ್ದರೆ ನಾವು ಹಾಗೆ ಬೇಕಾದರೂ ಮಾಡ್ಕೋಬೋದು. ಸ್ವಲ್ಪ ಮಂದಕ್ಕೆ ಇದ್ದೆ ಅಂದಾಗ ಸ್ವಲ್ಪ ನೀರನ್ನು ಸೇರಿಸ್ಕೋಬೋದು. ಆದ್ದರಿಂದ ಈಗ ನೋಡಿ ಕಟ್ ಮಾಡ್ಕೊಂಡಿರೋ ಒಡೆದಿಟ್ಕೊಂಡು ತೊಳೆದಿಟ್ಕೊಂಡಂಥ ಹಲಸಿನ ಬೀಜವನ್ನು ಅದರೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನೋಡಿ ಸ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊತೀನಿ ನಾನು. ಸ್ವಲ್ಪ ಗಟ್ಟಿ ಆಗುತ್ತೆ, ಅದಿನ್ನೂ ಕಾಯೋಷ್ಟರಲ್ಲಿ ಇನ್ನೂ ಗಟ್ಟಿ ಆಗೋಗುತ್ತೆ. ನಾನು ಮುದ್ದೆಗೆ ಜಾಸ್ತಿ ಮಾಡೋದು, ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೋಡಿ ನಾನು ಅಷ್ಟು ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ, ಅದಿನ್ನೂ ಗಟ್ಟಿ ಆಗುತ್ತೆ. ಅಷ್ಟೊಂದು ತೆಳ್ಳಕ್ಕೇನೂ ಇಲ್ಲ, ಮಂದಕ್ಕೇನೂ ಇಲ್ಲ. ಈಗ ಮುಚ್ಚಳ ಕ್ಲೋಸ್ ಮಾಡಿ ಒಂದು ವಿಸಿಲ್ ಅಷ್ಟೇ ಹಾಕ್ಸ್ಕೊತೀನಿ ನಾನು. ನೋಡಿ ಒಂದು ವಿಸಿಲ್ ಆಗಿದೆ. ತಣ್ಣಕ್ಕೆ ಆದಮೇಲೆ ತೆಗ್ದಿದ್ದೀನಿ. ಸ್ವಲ್ಪ ಅರ್ಜೆಂಟ್ ಇತ್ತು, ಅದರಿಂದ ಬೇಗ ತೆಗ್ದ್ಬಿಟ್ಟಿದ್ದೀನಿ ನಾನು. ನೋಡಿ ಬೆಂದಿದೆ, ಸಾಂಬಾರೆಲ್ಲ ಕಾದಿರುತ್ತೆ. ನೋಡಿ ಹಲಸಿನ ಬೀಜನೂ ಅಷ್ಟೇ ಬೇಗ ಬೆಂದೋಗುತ್ತೆ, ಅದರಿಂದ ನಾನು ಮಸಾಲೆ ಹಾಕಿದಾಗ ಹಾಕಿದ್ದೀನಿ. ಈಗ ನೋಡಿ ಬೆಂದೋಗಿದೆ. ಈಗ ಸಾಂಬಾರನ್ನು ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಅರ್ಧ ಟೀ ಚಮಚದಷ್ಟು ಸಾಸಿವೆ, ಸಾಸಿವೆ ಸೀರಿದ ನಂತರ ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ಎರಡು ಒಣಮೆಣ್ಸಿನ್ಕ ಎರಡು ಬಾಡಿಗೆ ಮೆಣಸಿನ್ಕಾಯನ್ನು ಮುರಿದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಈಗ ಒಂದು ಸ್ವಲ್ಪ ಅರಿಶಿಣದ ಪುಡಿ, ಕಾಲು ಟೀ ಚಮಚದಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು, ಜಾಸ್ತಿ ಫ್ರೈ ಮಾಡೋಕ್ಕೋದ್ರೆ ಮೆಣಸಿನ್ಕಾಯಿ ಕಪ್ಪಗೆ ಹೋಗುತ್ತೆ. ಸ್ವಲ್ಪ ಫ್ರೈ ಆದಮೇಲೆ ನಾವು ಮಾಡಿಟ್ಕೊಂಡಂಥ ಸಾಂಬಾರನ್ನು ಕುಕ್ಕರಲ್ಲಿರೋದನ್ನ ಪಾತ್ರೆಯಲ್ಲಿ ಹಾಕ್ಕೋಬೇಕಾಗುತ್ತೆ. ನೋಡಿ ಆ ರೀತಿ ಎಲ್ಲ ಪಾತ್ರೆಗೆ ಹಾಕ್ಕೊಂಡು ಸುಮ್ಮನೆ ಒಂದು ಎರಡು ಕುದಿ ಬಂದರೆ ಸಾಕಾಗುತ್ತೆ, sambar ರೆಡಿ ಆಗುತ್ತೆ. ಟೇಸ್ಟ್ ನೋಡ್ಕೊಂಡು ಉಪ್ಪು ಸಾಲಿಲ್ಲ ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಕಡಲೆ ಮತ್ತು halasina beejada sambar ಹೀಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಪಕ್ಕ ನಮ್ಮ ನಾಟಿ ಸ್ಟೈಲಲ್ಲಿ ಮಾಡ್ತಾಯಿರೋದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you for the watching.